ನಮಸ್ಕಾರ ಸ್ನೇಹಿತರೆ, ಹತ್ತು ನಿಮಿಷಗಳಲ್ಲಿ ಸರಳವಾಗಿ ಮಾಡೋ CrispyChakli ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಚಕ್ಲಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಎರಡು ಬೌಲ್ ಅಕ್ಕಿ ಹಿಟ್ಟು, ಒಂದು ಬೌಲ್ ಹುರಗಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪೌಡರ್. ನಾವು ಹುಬ್ಳಿ ಕಡೆದವರು ವೀಕ್ಷಕರೇ, ನಾವು ಸ್ವಲ್ಪ ಖಾರ ಜಾಸ್ತಿ ಯೂಸ್ ಮಾಡ್ತೀವಿ, ನೀವು ಸ್ವಲ್ಪ ಕಡಿಮೆ ಯೂಸ್ ಮಾಡಬಹುದು. ಎರಡು ಸ್ಪೂನ್ ಹುರಿದಂತಹ ಎಳ್ಳು ಮತ್ತು ಅಜ್ವಾನ. ಬನ್ನಿ ವೀಕ್ಷಕರೇ, ಮೊದಲಿಗೆ ಹಿಟ್ಟನ್ನು ನಾದಿಕೊಳ್ಳೋಣ. ಎರಡು ಬೌಲ್ ಅಕ್ಕಿ ಹಿಟ್ಟು ಹಿಟ್ಟನ್ನು ಹಾಕಿಕೊಳ್ಳೋಣ. ನಂತರ ಇಟ್ಕೊಂಡಂತಹ ಹುರಗಡಲೆ ಹಿಟ್ಟನ್ನು ಹಾಕಿಕೊಳ್ಳೋಣ. ಇದು ಒಂದು ಬೌಲ್. ಹಾಕಿದಂಥ ಎರಡು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಇದು ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಇಟ್ಕೊಂಡಂತಹ ಪದಾರ್ಥಗಳನ್ನು ಹಾಕೋಣ. ಮೊದಲಿಗೆ ಅಚ್ಚ ಖಾರದ ಪುಡಿ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ನಾ ಕೈಯನ್ನು ಬಳಸ್ತಿದ್ದೀನಿ ವೀಕ್ಷಕರೇ, ನೀವು ಸ್ಪೂನಿಂದ ಬೇಕಾದರೂ ಹಾಕಿಕೊಳ್ಬೋದು. ನಾವು ಮೊದಲಿಗೆ ಇಟ್ಕೊಳ್ಳೋಂತಹ ಎಳ್ಳು, ನಂತರ ಅಜ್ವಾನ. ಇದನ್ನು ಸ್ವಲ್ಪ ಕೈಯನ್ನು ಕೈಯಲ್ಲಿ ಸ್ವಲ್ಪ ತಿಕ್ಕಿ ಹಾಕಿಕೊಳ್ಳೋಣ, ಏಕೆಂದರೆ ಇದು ಘಮ ಚೆನ್ನಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ನೋಡಿ ವೀಕ್ಷಕರೇ, ಮಿಕ್ಸ್ ಮಾಡಿಕೊಂಡಂತಹ ಹಿಟ್ಟಿಗೆ ಎಣ್ಣೆ ಮತ್ತು ತುಪ್ಪವನ್ನು ಬಿಸಿ ಮಾಡಿ ಹಾಕಿಕೊಳ್ತಿದ್ದೇವೆ. ಯಾಕೆಂದರೆ ಇದು ಕ್ರಿಸ್ಪಿಯಾಗಿ ಬರಲಿ ಎಂದು ಕಾಯಿಸಿದಂತಹ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಎಲ್ಲ ಹಿಟ್ಟಿಗೂ ಹದವಾಗಿ ಸೇರುವಂತೆ ಎಣ್ಣೆಯನ್ನು ಎಣ್ಣೆ ಮತ್ತು ತುಪ್ಪವನ್ನು ಮಿಕ್ಸ್ ಮಾಡಿಕೊಳ್ಳಬೇಕು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡರೆ ನಮಗೆ ಚಕ್ಲಿ ಹದವಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡರೆ ವೀಕ್ಷಕರೇ, ನಮ್ಮ ಚಕ್ಲಿ ಕ್ರಿಸ್ಪಿಯಾಗಿ ಮತ್ತು ಚೆನ್ನಾಗಿ ಬರುತ್ತದೆ. ಹದವಾಗಿ ಹಿಟ್ಟನ್ನು ನಾದಿಕೊಳ್ಳಲು ನಾವು ಕಾಯಿಸಿದಂತಹ ಉಗುರು ಬೆಚ್ಚ ನೀರನ್ನು ಬಳಸೋಣ ಬನ್ನಿ. ಇದನ್ನು ಚೆನ್ನಾಗಿ ಗಟ್ಟಿಯಾಗಿ ಚಕ್ಲಿ ಮಾಡುವ ಹದ ಬರುವ ಹಾಗೆ ಕಲಿಸೋಣ.
ನೋಡಿ ವೀಕ್ಷಕರೇ, ಚಕ್ಲಿ ಹಿಟ್ಟನ್ನು ಈ ರೀತಿ ಹದವಾಗಿ ನಾದಿಕೊಳ್ಳಬೇಕು. ನಂತರ ಚಕ್ಲಿ ಮನೆಯಲ್ಲಿ ಹಾಕಿ ಚಕ್ಲಿ ಆಕಾರದಲ್ಲಿ ಚಕ್ಲಿಯನ್ನು ಮಾಡಿಕೊಳ್ಳಬೇಕು. ಸ್ನೇಹಿತರೆ, ಇದನ್ನು ನಾವು ಚಕ್ಲಿ ಮನೆಗೆ ಹಾಕೋಕ್ಕಿಂತ ಮುಂಚೆ ಹ ಇನ್ನೂ ಸ್ವಲ್ಪ ಹದ ಮಾಡಿಕೊಂಡು ಮಾಡ್ಕೋಬೇಕು. ನನ್ನ ಕ್ವಾಂಟಿಟಿ ಜಾಸ್ತಿ ಅದ ರೀ ಸ್ನೇಹಿತರೆ, ಯಾಕೆಂತಂದ್ರೆ ನಾವು ಹಬ್ಬದ ಸಂಬಂಧ ಮನೆ ಸಂಬಂಧ ಮಾಡ್ಕೊಳಕತ್ತೀವಿ, ಸ್ವಲ್ಪ ಜಾಸ್ತಿ ಅದಾವ ನಮ್ದು. ನೀವು ಕಡಿಮೆ ಕ್ವಾಂಟಿಟಿ ಹಿಟ್ಟನ್ನು ಬಳಸ್ಕೊಂಡು ಮಾಡಿಕೊಳ್ಳಬಹುದು. ನೋಡಿ ವೀಕ್ಷಕರೇ, ಚಕ್ಲಿ ಮನೆಯಲ್ಲಿ ಹಾಕಿ ಹಿಟ್ಟನ್ನು ಈ ರೀತಿಯಾಗಿ ಒತ್ತಿಕೊಳ್ಳೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ನೀವು ಸಹ ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳಿ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂದರೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿವೆ ನಮ್ಮ ಕ್ರಿಸ್ಪಿ ಆದಂತಹ ಚಕಲಿ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಗರಿಗರಿಯಾಗಿ ಬರ್ತಿದೆ ಚಕ್ಲಿ.
ಈ ರೀತಿಯಲ್ಲಿ ಕೇವಲ ಹತ್ತು ನಿಮಿಷಗಳಲ್ಲಿ ರುಚಿಯಾದ CrispyChakli ತಯಾರಾಯಿತು. ನಿಮಗೂ ಇಷ್ಟವಾದರೆ ಕೆಳಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ.